ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಗೊಳಿಸಲು ಪ್ರತಿಭಾ ಕಾರಂಜಿ ಪೂರಕ. ಸಿಆರ್ಪಿ ಅಧಿಕಾರಿ ವಿಜಯ್ ಕುಮಾರ್. ಗಂಗಾವತಿ. ವಿದ್ಯಾರ್ಥಿ ದೆಸೆಯಲ್ಲಿ ಶಿಕ್ಷಣದ ಜೊತೆಗೆ ಅವರಲ್ಲಿ ಅಡಕವಾಗಿರುವ ಸೂಕ್ತ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಪ್ರತಿಭಾ ಕಾರಂಜಿ ಕಲೋತ್ಸವ ಅತ್ಯಂತ ಪೂರಕವಾಗಿದೆ ಎಂದು ಸಿಆರ್ಸಿ ಅಧಿಕಾರಿ ವಿಜಯಕುಮಾರ್ ಹೇಳಿದರು. ಅವರು ತಾಲೂಕಿನ ಆರಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಸ್ಲಾಂಪುರ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಸಮಾರಂಭಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ರಾಮಚಂದ್ರಪ್ಪ ಚಾಲನೆ ನೀಡಿ ಮಾತನಾಡಿದ ಬಳಿಕ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ, ಕನ್ನಡ ನಾಡು ನುಡಿ ಸಂಸ್ಕೃತಿ ಸಾಂಸ್ಕೃತಿಕ ಸೇರಿದಂತೆ ಜನಪದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಉದ್ದೇಶ ಶಿಕ್ಷಣ ಇಲಾಖೆ ಹೊಂದಿದೆ. ಇದರ ಸದುಪಯೋಗ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ
ಪ್ರತಿಭಾ ಕಾರಂಜಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ಹಲವಾರು ಈಗ ಈ ಹಿಂದೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದೆ. ಮೊದಲು ನಾವು ಕಲಿಕಾ ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಅದಕ್ಕಿಂತ ಮೊದಲು ಮೆಟ್ರಿಕ್ ಮೇಳ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಇದರಿಂದ ಏನಿಲ್ಲ, ಮಕ್ಕಳಲ್ಲಿರ್ತಕ್ಕಂಥ ಒಂದು ಸೂಕ್ತ ಪ್ರತಿಭೆಯನ್ನ ನಾವು ಹೊರಸೂಸಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇಂದು ನಾವು ಈ ಒಂದು ಆರಳಲ್ಲಿ ಪ್ರತಿಭಾ ಕಾರಂಜಿಯನ್ನ ನಾವು ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೇನೆ ನಮ್ಮ ಎಲ್ಲ ಶಿಕ್ಷಕರ ಸಂಘದ ಬಳ ಕೂಡ ಬಂದಿದೆ. ಯಾಕಂದ್ರೆ ಇವರೆಲ್ಲ ಮುಂಚೆ ಬಂದಿದ್ರು, ಸ್ವಲ್ಪ ಏನೋ ಒಂದು 5 ನಿಮಿಷ ಲೇಟ್ ಆಗಿ ಮತ್ತೆ ಆ ಕಡೆ ರಜೆ ಮಾಡಿದಾಗ. ಆದ್ರೂ ಕೂಡ ಎಲ್ಲರೂ ಒಂದು ಸಮಯವನ್ನ ಕೊಟ್ಬಿಟ್ಟು ಈ ಒಂದು ಆರಳ ಪ್ರಾಥಮಿಕ ಶಾಲೆಗೆ ಬಂದಿದ್ದೀರಿ. ಹಾಗಾಗಿ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೇನೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಮೊದಲೆಲ್ಲ ಕಲಿಕಾ ಹಬ್ಬ ಅಂತ ಹೇಳಿದ್ರೆ ನಾವು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದ್ವಿ ಅದನ್ನ. ಯಾಕಂತ ಹೇಳಿದ್ರೆ ಅದರಲ್ಲೆಲ್ಲ ಜಾತ ಇರ್ತಾ ಇತ್ತು ಆರ್ಡ್ರಲ್ಲಿ, ಹಾಗಾಗಿ ಅದನ್ನ ನಾವು ಆ ಥರ ಮಾಡ್ತಾ ಇದ್ವಿ. ಇದರಲ್ಲಿ ಜಾತ ಇರೋದಿಲ್ಲ. ಮುಖ್ಯವಾಗಿ ಸ್ಟೇಜ್ ಫಂಕ್ಷನ್ ಅನ್ನು ಮಾಡಿಬಿಟ್ಟು ಅದಾದ್ಮೇಲೆ ಮಕ್ಕಳಿಗೆ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಈಗ ಆಲ್ರೆಡಿ ನೀಡಿರ್ತೀವಿ. ಹಾಗಾಗಿ ಎಲ್ಲ ನಮ್ಮ ಆರಳ ಗ್ರಾಮದ SDM ಸದಸ್ಯರಾಗಿರ್ತಕ್ಕಂಥ ಶ್ರೀ ಚನ್ನಪ್ಪ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಸಹಕಾರವನ್ನು ಮಾಡಿದ್ದಾರೆ. ಹಾಗೇನೆ ಕೋಳಿಯರು ಇರ್ಬೋದು.
ಕಾರಂಜಿಯನ್ನು ಆರಳ ಗ್ರಾಮದಾಗ ನಡೆಸ್ಕೊಡ್ಬೇಕಂತಂದು ನಮ್ಮ ವಿಜಯ್ ಕುಮಾರ್ ಸರ್ ಅವರು ಬಂದು ಪದೇ ಪದೇ ಕೇಳಿದರು. ಕೇಳಿದಾಗ, ಸರ, ನಮ್ಮ ಕಡೆ ಎಲ್ಲ ಸ್ಕೂಲ್ಗಳಾಗ ಎಲ್ಲ ಕಾರಂಜಿ ಎಲ್ಲ ಅಷ್ಟು ಮಾಡೀವಿ ನಾವು, ಮಾಡಿದ್ರು ನಮಗೆ ಯಾಕೆ ಪದೇ ಪದೇ ಹೇಳ್ತೀರ ಅಂತಂದ್ವಿ ನಾವು. ಅಂದರೆ, ಇಲ್ಲ ಸರ್, ನಿಮ್ಮೂರಾಗ ಆದ್ರೇ ಅದು ಚಲೋ ಆಗೋದು, ನಿಮ್ಮೂರಾಗನೇ ನೀವು ಮಾಡಿಕೊಡ್ಬೇಕಂತಂದು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅದೇ ಥರನ ನಮ್ಮೂರಾಗ ನಾವು ಚಲೋ ಆಗುತ್ತಂತಂದು ಹೇಳಿ ನಾವು ಎಲ್ಲರೂ ಒಪ್ಪತ್ಕೊಂಡು ನಮ್ಮ ಸದಸ್ಯರು, ನಮ್ಮ ಎಲ್ಲ ಸಿಬ್ಬಂದಿಗಳು ಎಲ್ಲರೂ ಒಪ್ಪತ್ಕೊಂಡು ನಾವು ಎಲ್ಲರೂ ಒಂದು ಸಹಕಾರ ನೀಡಿದ್ವಿ. ಅವಾಗ ನಮ್ಮ ವಿಜಯ್ ಕುಮಾರ್ ಸರ್ ಭಾಳ ನಮಗೆ ಸಂತೋಷ ಆಯ್ತು ಸರ್, ನಿಮಗೆ ಭಾಳ ನಮಗೆ ಎಲ್ಲ ಮತ್ತೆ ಈಗ ಜಾಗ ಪಾಗ ಎಲ್ಲ ಭಾಳ ಅತ್ಯಾದ ಜಾಗಗಳು ಅದಾವು ಸ್ಕೂಲ್ಗಳಾಗ, ನಿಮ್ಮ ಆರಾಳ ಸ್ಕೂಲಾಗ ಆದ್ರೇ ಚಲೋ ಆಗೋದಂತಂದು ಹೇಳಿ ಒಂದು ಇದು ಮಾಡಿದರು. ಅದಕ್ಕಾಗಿ ನಾವೆಲ್ಲರೂ ಸಹಕಾರ ಮಾಡಿದ್ವಿ ಅಂತ ಹೇಳುತ್ತಾ ನಾವೊಂದು ಎರಡು ಮಾತನ್ನು ಹೇಳುತ್ತಾ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ಕಾರದ ಮತ್ತು ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಪ್ರತಿಭೆಗಳನ್ನು ಅನಾವರಣಗೊಳಿಸಲಿಕ್ಕೆ ಇದು ಉತ್ತಮವಾಗಿರ್ತಕ್ಕಂಥ ವೇದಿಕೆ ಅಂತ ಹೇಳಿ ಹೇಳ್ಬೋದು. ಈ ಒಂದು ವೇದಿಕೆಯ ಮುಖಾಂತರ ಅನೇಕ ಏನಪ್ಪ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಮೇಲೆ ಪ್ರಬಂಧ, ಆಮೇಲೆ ಕ್ಲೇ ಮಾಡಲಿಂಗು, ಹೀಗೆ ಹಲವಾರು ಏನಪ್ಪ ಅಂದ್ರೆ ಒಂದು ಸಹಪಠ್ಯ ಚಟುವಟಿಕೆಗಳು ಈ ಒಂದು ಕಾರ್ಯಕ್ರಮದ ಮೂಲಕ ನಡೀತಾ ಇದ್ದಾವೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ಈ ಊರಿನ ಗ್ರಾಮಸ್ಥರು ಒಂದು ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಹಾಗೂ SDMC ಅವರು ಮತ್ತು ಈ ಊರಿನ ಗ್ರಾಮಸ್ಥರು ಯಾವಾಗಲೂ ಏನಪ್ಪ ಅಂದ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಉತ್ತಮವಾಗಿರ್ತಕ್ಕಂಥ ಸಹಕಾರ ನೀಡಿ ಒಂದು ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಸಂಘಟನೆ ಪರವಾಗಿ ಮತ್ತು ಇಲಾಖೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಏನಪ್ಪ ಅಂದ್ರೆ ಮಕ್ಕಳು ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತಾವೆಲ್ಲ ಬಂದಿದ್ದೀರಿ, ತಾವೆಲ್ಲರೂ ಏನಪ್ಪ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನು ನೀಡಿ ಈ ಒಂದು ಕ್ಲಸ್ಟರ್ ಮಟ್ಟದಿಂದ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟಕ್ಕೆ ಈ ಒಂದು ಕ್ಲಸ್ಟರ್ ಮಕ್ಕಳು ಹೋಗುವಂತಾಗ್ಲಿ ಅಂತ ಹೇಳಿ ಆಶಿಸ್ತಾ, ಹಾಗೂ ನಿರ್ಣಾಯಕರು ಕೂಡ ಉತ್ತಮವಾಗಿರ್ತಕ್ಕಂಥ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ನಿರ್ಣಯವನ್ನು ನೀಡಿ ಈ ಒಂದು ಕ್ಲಸ್ಟರ್ನ ಕೀರ್ತಿ ರಾಜ್ಯ ಮಟ್ಟದವರೆಗೆ ಹೋಗ್ಲಿ ಅಂತ ಹೇಳಿ ತಾವು ಕೂಡ ಏನಪ್ಪ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ನಿರ್ಣಯವನ್ನ ಕೊಡಬೇಕು, ಪಾರದರ್ಶಕವಾಗಿರ್ತಕ್ಕಂಥ ನಿರ್ಣಯವನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರೂ ಏನಪ್ಪ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನು ನೀಡ್ರಿ ಮತ್ತು ಎಲ್ರಿಗೂ ಶುಭವಾಗ್ಲಿ. ಮತ್ತು ಎಲ್ರಿಗೂ ಏನಪ್ಪ ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೆ ವಂದನೆಗಳನ್ನ, ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ಕ್ಲಸ್ಟರ್ನ ಈ ದಿನ ನಮ್ಮ ಆರಳ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿಯನ್ನು ಕ್ಲಸ್ಟರ್ ಮಟ್ಟದಲ್ಲಿ ಇಟ್ಟಿದ್ದಾರೆ. ಈ ಕ್ಲಸ್ಟರ್ ಮಟ್ಟದಲ್ಲಿ ಇದು 1ರಿಂದ 4ಕ್ಕೆ ಬೇರೆ, 5ರಿಂದ 7ನೇ ತರಗತಿ ಬೇರೆ, ಹಾಗೆ 8ರಿಂದ SSLC 10th ತನಕ ಒಂದು ಕಿರಿಯ ಹಿರಿಯ ಪ್ರೌಢ ಅಂತ 3 ವಿಭಾಗದಲ್ಲಿ ಈ ಪ್ರತಿಭಾ ಕಾರಂಜಿ ನಡೆಯುತ್ತದೆ. ಮಕ್ಕಳಲ್ಲಿ ಬರೇ ಓದು ಬರಹ ಅಂತ ಇದ್ರೆ ಆಗಲ್ಲ, ಮಕ್ಕಳಲ್ಲಿ ಬೇರೆ ಬೇರೆ ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನು ಗುರುತಿಸುವುದೇ ಇದು ಪ್ರತಿಭಾ ಕಾರಂಜಿ. ಈಗ ಓದೋದ್ರ ಇದೆಲ್ಲ ಮಗು ಡ್ರಾಯಿಂಗ್ನಲ್ಲಿ ಚೆನ್ನಾಗಿರ್ತಾನೆ, ಕವನ ಬರೀತಿರ್ತಾನೆ, ಮತ್ತು ನಾವು ಅವ್ರನ್ನ ತಿರಸ್ಕರಿಸಂಗಿಲ್ಲ. ಎಲ್ಲ ಮಕ್ಕಳು ಚೆನ್ನಾಗಿ ಈಗ ಇದು ಮಾಡೋದ್ರಿಂದ ಆ ಮಕ್ಕಳ ಪ್ರತಿಭೆ ಹೊರ ಬರ್ತಾ ಇದೆ. ಇದು ಒಂಥರ ನಮ್ಮ ಕ್ಲಸ್ಟರ್ನಲ್ಲಿ ಬೇರೆ ಕ್ಲಸ್ಟರ್ ಟೀಚರ್ಗಳು ಜಡ್ಜ್ಮೆಂಟ್ ಆಗಿ ಬಂದಿದ್ದಾರೆ. ಹಾಗಾಗಿ ಯಾವುದೇ ಅನ್ಯಾಯ ಆಗದೆ ನ್ಯಾಯ ರೀತಿ ತೀರ್ಪು ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ. ಇದು ಒಂದು ಉತ್ತಮ ಕಾರ್ಯಕ್ರಮವಾಗಿದೆ. ಈ ಮಾತನಾಡಲು ಅವಕಾಶ ಕೊಟ್ಟ ನಮ್ಮ CRP sir Vijayakumar ಸರ್ಗೂ ಹಾಗೂ ಹಿರಿಯ ಶಿಕ್ಷಕರ ಸೋಮ್ ಸರ್ಗೂ ಹಾಗೂ ಎಲ್ಲ ಕ್ಲಸ್ಟರ್ನ ಹಿರಿಯ ಕಿರಿಯ ಶಿಕ್ಷಕರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ಕ್ಲಸ್ಟರ್ನ ಟೋಟಲ್ 32 ಶಾಲೆಗಳ ಎಲ್ಲ ಮುಖ್ಯ ಶಿಕ್ಷಕರಿಗೂ ಹಾಗೂ ಸಹ ಶಿಕ್ಷಕರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಎಲ್ಲರೂ ಕಾರಣ, ಮುಖ್ಯ ಶಿಕ್ಷಕರಿಂದ ಹಿಡ್ಕೊಂಡು ಸಹ ಶಿಕ್ಷಕರು ಹಾಗೂ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಪರಿಶ್ರಮವನ್ನು ಪಟ್ಬಿಟ್ಟು ಇವತ್ತಿಲ್ಲಿ ಬಂದಿದ್ದೀರಿ. ಯಾಕಂದರೆ ಮಕ್ಕಳ ಒಂದು ಪ್ರತಿಭೆಯನ್ನು ಹೊರಸೂಸಲಿಕ್ಕೆ ಈ ಒಂದು ಕಾರ್ಯಕ್ರಮ ತುಂಬ ಅದ್ಭುತ ವೇದಿಕೆಯಾಗಿದೆ. ಇಂತಹ ಕಾರ್ಯಕ್ರಮಗಳು ನಮ್ಮ ಇಲಾಖೆಯಿಂದ ಹಲವಾರು ಜರುಗಲಿ ಅನ್ನೋದೇ ನಮ್ಮ ಆಶಯ. ಮುಖ್ಯವಾಗಿ ಆಯುಕ್ತರಾಗಿರ್ತಕ್ಕಂಥ ವಿ ಕಾವೇರಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸೂಕ್ತವಾದಂಥ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಹಾಗೆಯೇ ಮಾನ್ಯ ವೆಂಕಟೇಶ್ ಸರ್, ವೆಂಕಟೇಶ್ ಸಾಹೇಬರು, ನಮ್ಮ EO ಸಾಹೇಬರು, ಅವರು ಕೂಡ ತುಂಬ ಒಂದು ಈ ಒಂದು ಪ್ರತಿಭಾ ಕಾರಂಜಿಯನ್ನು ಈ ಥರ ಮಾಡಿರಿ, ಹಂಗೆ ಮಾಡ್ರಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟಿದ್ದಾರೆ. ಅವರ ಎಲ್ಲ ಒಂದು ಆಶಾಕಿರಣವೇ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಚೆನ್ನಾಗಿ ಮೂಡಿಬರಲಿಕ್ಕೆ ಕಾರಣೀಭೂತವಾಗಿದೆ ಅಂತ ಹೇಳ್ತಾ, ಓವರ್ ಟು ನಮ್ಮ ಮತ್ತೋರ್ವ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಸೋಮಪ್ಪ ಸರ್ ಅವರು.
ಗ್ರಾಮದಲ್ಲಿ ಈ ಎಲ್ಲ ಊರಿನವರ SDMC ಅಧ್ಯಕ್ಷರು, CRP, ಎಲ್ಲ ಶಿಕ್ಷಕ ಬಂಧು ಬಳಗು, ವಿದ್ಯಾರ್ಥಿಗಳ ಸಹಯೋಗದಲ್ಲಿ ಈ ಪ್ರತಿಭಾ ಕಾರಂಜಿ ಅದ್ಧೂರಿಯಾಗಿ ನೆರವೇರ್ತಾ ಇದೆ, ನಡೀತಾ ಇದೆ. ಈ ಒಂದು ಮಕ್ಕಳ ಪ್ರತಿಭೆಯನ್ನು ಸರ್ಕಾರಿ ಶಾಲೆ ಹಾಗೂ ಎಲ್ಲ ಒಂದು ಶಾಲೆಗಳ ಪ್ರತಿಭೆಯನ್ನು ಹೊರ ತರಲಿಕ್ಕೆ ಬಹಳ ಅನುಕೂಲಕರವಾಗಿದೆ. ಈ ಮಕ್ಕಳಿಗೆ ಒಂದು ವೇದಿಕೆಯಾಗಿದೆ ಅಂತ ಹೇಳ್ಬೋದು. ಇದು ಎಲ್ಲರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು
ನಮ್ಮ ಆರಳ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ತುಂಬ ಪರಿಶ್ರಮ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಕಾರ್ತಿಕ್ ಸರ್ ಮತ್ತು ಚೈತ್ರ ಮೇಡಮ್ ಇರ್ಬೋದು, ಹಾಗೆಯೇ ವಿಜಯ್ ಮೇಡಮ್ ಇರ್ಬೋದು, ಹಾಗೆ ಎಲ್ಲ ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಒಂದು ಕೈ ಜೋಡಿಸಿದ್ದಾರೆ. ಇಂತಹ ಇಲಾಖೆಯ ಕಾರ್ಯಕ್ರಮಗಳು ಮತ್ತೆ ಯಾವುದಾದ್ರೂ ಬಂದರೆ ಏನಂತ ಹೇಳಿ ಖಂಡಿತವಾಗಿ ಮತ್ತೆ ಪುನಃ ನಾನು ಇದೇ ಆರಳ ಗ್ರಾಮದಲ್ಲಿ ಹಮ್ಮಿಕೊಳ್ತೇನೆ ಅಂತ ಹೇಳ್ತಾ ನನ್ನ ಈ ಒಂದು ನಾಲ್ಕು ಮಾತುಗಳನ್ನು.
ಕಾರಂಜಿ ಅಂದರೆ ಇದು ಮಕ್ಕಳ ಒಂದು ಪ್ರತಿಭೆಯನ್ನು ಗುರುತಿಸಲಿಕ್ಕೆ, ಮಕ್ಕಳಲ್ಲೇ ಇರ್ತಕ್ಕಂಥ ಒಂದು ಪ್ರತಿಭೆಯ ಒಂದು ಮನೋಭಾವನೆಯನ್ನು ಬೇರೆ ಬೇರೆ ಶಾಲೆಯಿಂದ ಆಗಮಿಸಿರ್ತಕ್ಕಂಥ ಮಕ್ಕಳನ್ನು ಎಲ್ಲ ಒಂದು ಹತ್ತಿರ ಕೂಡಿಸಿ ವಿವಿಧ ಶಾಲೆಯಲ್ಲಿ ಭಾಗವಹಿಸಿರ್ತಕ್ಕಂಥ ವಿವಿಧ ವೇಷಭೂಷಣಗಳು ಮತ್ತು ಕಲೆಗಳು, ಚಿತ್ರಕಲೆ, ಪ್ರಬಂಧ, ಆಶುಭಾಷಣ, ಹೀಗೆ ಹಲವಾರು ರೀತಿಯ ಒಂದು ಯೋಜನೆಗಳನ್ನು ಒಟ್ಟುಗೂಡಿಸಿ ವಿವಿಧ ರೀತಿಯ ಹಂತದಲ್ಲಿ ಬಗೆ ಬಗೆಯ ರೀತಿಯಲ್ಲಿ ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಗುರುತಿಸಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ತಾಲೂಕು ಮತ್ತು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋಗುವಂಥ ಅವಕಾಶವನ್ನು ಮಕ್ಕಳಿಗೆ ಒದಗಿಸುವಂಥ ಒಂದು ಯೋಜನೆ ಕನ್ನಡ ಸರ್ಕಾರ ಅದನ್ನು ಕಳೆದ ವರ್ಷದಿಂದ ಕಲಿಕೋತ್ಸವ ಅಂತೇಳಿ ಮಾಡಿ ಹೀಗೆ ಮಕ್ಕಳ ಒಂದು ಕಲಿಕೆಯ ಒಂದು ಹಂತವನ್ನು ಗುರುತಿಸಿ ರಾಜ್ಯ ಮಟ್ಟದವರೆಗೂ ಗುರುತಿಸಲಿಕ್ಕೆ, ಅವರ ಒಂದು ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಹಲವಾರು ರೀತಿಯ ಯೋಜನೆಗಳನ್ನು ಇಲಾಖೆಯ ಮುಖಾಂತರ ಮಕ್ಕಳಿಗೆ ಒಂದು ಪ್ರೋತ್ಸಾಹಿಸ್ತಕ್ಕಂಥ ಒಂದು ಯೋಜನೆ ಇದು.
ಬಾಲ್ಯ ವಿವಾಹ ಒಂದೇ ಇರ್ತಕ್ಕಂಥ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಛದ್ಮವೇಷ ಮುದ್ದಹಟ್ಟಿ ಗ್ರಾಮದ ವತಿಯಿಂದ. ನೋಡಿ, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣೆಂದು ಕೆಟ್ಟರೆ ಶಾಲೆ ಎಂದು ಕೆಟ್ಟದಂತೆ. ಬೇಟಿ ಬಚಾವೋ ಬೇಟಿ ಪಡಾವೋ. ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸಿ, ಆಟ ಆಡ್ತಕ್ಕಂಥ ವಯಸ್ಸಿನಲ್ಲಿ ಅವರಿಗೆ ದಯವಿಟ್ಟು ಮದುವೆ ಮಾಡಬೇಡಿ, ಅವರಿಗೆ ಓದೋದಕ್ಕೆ ಬಿಡಿ, ಒಳ್ಳೆ ಶಿಕ್ಷಣ ಕೊಡಿಸಿ ಎನ್ನುವ ಸಂದೇಶ ಸಾರ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಛದ್ಮವೇಷ. ನಂತರದಲ್ಲಿ ಜಾನಪದ ನೃತ್ಯ 8ರಿಂದ 10ನೇ ತರಗತಿ ಮಕ್ಕಳಿಗೆ ಮತ್ತೊಮ್ಮೆ ನಾನು ಪುನರಾವರ್ತಿಸ್ತಾ ಇದ್ದೀನಿ, ದಯವಿಟ್ಟು
ಉತ್ತಮವಾಗಿರ್ತಕ್ಕಂಥ ಯೋಜನೆ.
ಮಕ್ಕಳು
ಎಲ್ಲ ರೀತಿಯ ಮಕ್ಕಳಿಗೆ, ಅದು ವಿಶೇಷವಾಗಿ ಕ್ಲಸ್ಟರ್ನಲ್ಲಿ ಬೇರೆ ಬೇರೆ ಶಾಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮಕ್ಕಳು ತಮ್ಮ ತಮ್ಮ ಪ್ರತಿಭೆಯನ್ನು, ಛದ್ಮವೇಷ ಇರ್ಬೋದು, ಕ್ಲೇ ಮಾಡಲ್ ಇರ್ಬೋದು, ಪ್ರಬಂಧ ಸ್ಪರ್ಧೆ ಇರ್ಬೋದು, ಹೀಗೆ ಅಂತ ಹಲವಾರು ಯೋಜನೆಗಳ ಮುಖಾಂತರ ಆ ಮಕ್ಕಳಿಗೆ ಇರುವಂಥ ಒಂದು ಪ್ರತಿಭೆಯನ್ನು ಗುರುತಿಸಿ ಮಕ್ಕಳನ್ನು ಪ್ರೋತ್ಸಾಹಿಸಲಿಕ್ಕೆ ಮತ್ತು ಪಾಲಕರಿಗೂ ಕೂಡ ಇದರ ಬಗ್ಗೆ ಮನವರಿಕೆ ಮಾಡಿ ಇಂಥ ಒಂದು ವಿಚಾರದಲ್ಲಿ ಮಕ್ಕಳನ್ನು ನೀವು ಪ್ರೋತ್ಸಾಹಿಸಿ ಅಂತೇಳಿ ಗುರುತಿಸಲಿಕ್ಕೆ SDMC ಅವರ ಮುಖಾಂತರ, ಜನಪ್ರತಿನಿಧಿಗಳ ಮುಖಾಂತರ ಇಲಾಖೆ ಇದನ್ನು ಒಳ್ಳೆಯ ರೀತಿಯ ಯೋಜನೆಯನ್ನು ಆಯೋಜನೆ ಮಾಡಿದೆ ಅಂತೇಳಿ ನಾವು ಹೇಳ್ಬೋದು.
ಬಂದು ಇಲ್ಲಿ ರಿಜಿಸ್ಟರ್ ಮಾಡಿಸಿ. ಪ್ರಕಾಶದ ಕಡೆಗೆ, ಮೃತ್ಯುವಿನಿಂದ ಅಮರತ್ವದ ಕಡೆಗೆ ನಾವೆಲ್ಲರೂ ಸಾಗ್ಬೇಕು ಅನ್ನೋದು ಒಂದು ದೊಡ್ಡ ಗುರಿ ಅಂತಾನೆ ಹೇಳ್ಬೋದು, ನಮ್ಮ ಬದುಕಿನ ಒಂದು ದೊಡ್ಡ ಗುರಿ ಅಂತಾನೆ ಹೇಳ್ಬೋದು. ಹೀಗೆ ಹಲವಾರು ರೀತಿಯಿಂದ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತ ಛಾಪನ್ನ ಮೂಡಿಸಿ ಹಲವಾರು ಕಡೆಯಿಂದ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂಥ ಕೆಲವು ಸಾಧಕರಿಗೆ ಈಗ ನಮ್ಮ ಶಾಲೆಯ ಪರವಾಗಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಇಸ್ಲಾಂಪುರ್ ಪಶ್ಚಿಮ ಮಟ್ಟದ ಒಂದು ಪ್ರತಿಭಾ ಕಾರಂಜಿ ಕಲಿಕೋತ್ಸವ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಈ ಒಂದು ಶಾಲೆಯ SDMC ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಚನ್ನಪ್ಪ ಅವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಉಪಾಧ್ಯಕ್ಷರು ಸೋದರಿ ನಿರ್ಮಲಾ ಮೇಡಮ್ ಅವರೇ, ಈ ಕಾರ್ಯಕ್ರಮದ ಅತಿಥಿಗಳು ಮತ್ತು ನಮ್ಮ ಸಂಘದ ಗೌರವಾಧ್ಯಕ್ಷರಾಗಿರುವಂತಹ ಚಾಂದ್ ಪಾಷ ಅವರೇ, ಕಾರ್ಯದರ್ಶಿಗಳಾಗಿರುವಂತಹ ಜೋಶಿ ಅವರೇ, ತಾಲೂಕಾ ಖಜಾಂಚಿಗಳಾಗಿರುವಂತಹ ವಿರೂಪಾಕ್ಷಪ್ಪ ಮಾಲ್ಶೆಟ್ರ್ ಅವರೇ, ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ಈ ಗ್ರಾಮದ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂತಹ ಹಿರಿಯರಾಗಿರುವಂತಹ ಶ್ರೀಯುತ ರಾಘಲಿಂಗಪ್ಪ ಸರ್ ಅವರೇ ಮತ್ತು ಹಿರಿಯ ಮುಖ್ಯೋಪಾಧ್ಯಾಯರು ಈ ಕ್ಲಸ್ಟರಿನ ಹಿರಿಯರಾಗಿರುವಂತ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರುವಂತ ಮಲ್ಲೇಶಪ್ಪ ಅಡ್ಡನವರವರೇ, ನಮ್ಮ ತಾಲೂಕಾ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂತ ಹಟ್ಟಿಯವರೇ, ಇವತ್ತು ಈ ಒಂದು ವೇದಿಕೆ ಬ್ಯಾನರ್ನಲ್ಲಿ ಹೇಳುವಂತೆ ಮಕ್ಕಳ ಪ್ರತಿಭಾ ಕಾರಂಜಿ ಕಲಿಕೋತ್ಸವ, ಮಕ್ಕಳಲ್ಲಿ ಇರುವಂತಹ ಪ್ರತಿಭೆ ಹಾಗೂ ಕಲಿಕೆಯ ಬಗ್ಗೆ ಆಯಾ ಶಾಲೆಗಳಲ್ಲಿ ಪ್ರಾಥಮಿಕ ಹಂತದಲ್ಲಿ ಅವರವರ ಶಾಲೆಗಳಲ್ಲಿ ಆ ಮಕ್ಕಳನ್ನ ಯಾವ ಇವೆಂಟ್ನಲ್ಲಿ ಪ್ರತಿಭೆ ಇದೆ, ಕಲಿಕೆ ಇದೆ ಗುರುತಿಸಿ ಆ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಬಂದು ಕ್ಲಸ್ಟರ್ ಮಟ್ಟದಲ್ಲಿ ಅವರಲ್ಲಿ ಸೂಕ್ತವಾಗಿರುವಂತ ಪ್ರತಿಭೆಯನ್ನ, ಕಲೆಯನ್ನ ಗುರುತಿಸುವಂತ ಆ ಪ್ರದರ್ಶನದ ಮೂಲಕ ಆ ಕಲೆಯನ್ನ ಚಿಮ್ಮುವಂತ ಕಾರ್ಯಕ್ರಮವೇ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ಸುಮಾರು 17-18 ವರ್ಷದಿಂದ ನಮ್ಮ ಸರ್ಕಾರಿ ಶಾಲೆಗಳಿಗೆ ಇಲಾಖೆ ಕೊಡಮಾಡಲ್ಪಟ್ಟಿದೆ. ಯಾಕಂದ್ರೆ ಆ ಮುಂಚೆ ಪ್ರತಿಷ್ಠಿತ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೀಮಿತ ಆಗಿದ್ದವು. ಇದನ್ನು ಮನಗಂಡಂತಹ ಸರ್ಕಾರ ಮತ್ತು ಇಲಾಖೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂತ ಮಕ್ಕಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಬಡತನ ರೇಖೆಗಿಂತ ಕೆಳಗಿರುವಂತ ಮಕ್ಕಳು, ಆರ್ಥಿಕವಾಗಿ ಹಿಂದುಳಿಯುವಂತ ಮಕ್ಕಳು, ಇಂಥ ಒಂದು ಕಲಿಕೆ, ಕಲೆ, ಸಾಹಿತ್ಯದಲ್ಲಿ ಅವರು ವಂಚಿತ ಆಗ್ತಾ ಇದ್ರು. ವಂಚಿತ ಆಗಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆ ಪ್ರತಿಯೊಬ್ಬ ಮಕ್ಕಳಲ್ಲೂ ಒಂದು ಪ್ರತಿಭೆ ಕಲೆ ಇರುತ್ತೆ, ಆ ಕಲೆಯನ್ನು ಗುರುತಿಸಬೇಕು, ಪ್ರೋತ್ಸಾಹಿಸಬೇಕು, ಆ ಮೂಲಕ ಆ ಮಗುವಿನಲ್ಲಿ ಅದನ್ನ ಅಭಿವೃದ್ಧಿ ಗೊಳಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಇಲಾಖೆ ಮಾಡಿಕೊಟ್ಟಿರ್ತಕ್ಕಂಥದಕ್ಕೆ ನಾನು ಆ ಒಂದು ಇಲಾಖೆಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಇಲಾಖೆ ಈ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ಇವತ್ತು ಮಕ್ಕಳು, ಮಾಧ್ಯಮದವರು, ನಾವು ಪಾಲಕರು, ಪೋಷಕರು, SDMC ಇಲ್ಲಿ ಸಮಾವೇಶಗೊಂಡಿದ್ದರು. ಇಲ್ಲಿ ಮಕ್ಕಳು ಪ್ರತಿ ಇವೆಂಟ್ನಲ್ಲಿ ಏನು ಪಾಲ್ಗೊಳ್ತಾ ಇದ್ದೀರಿ, ತಾವೇನು ಕಲಿತಿದ್ದೀರಿ, ಗುರುಗಳು ತಮಗೆ ಏನು ಮಾರ್ಗದರ್ಶನ ಮಾಡಿದ್ದಾರೆ, ಕಲಿಕೆಯನ್ನ ತರಬೇತಿಯನ್ನು ಕೊಟ್ಟಿದ್ದಾರೆ, ಅವೆಲ್ಲವನ್ನ ಸರಿಯಾಗಿ ಬಳಸಿಕೊಂಡು ತಮಗೆ ಇರುವಂತ ಇವೆಂಟ್ನಲ್ಲಿ ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಸ್ಪರ್ಧೆಯನ್ನ ಪ್ರದರ್ಶನವನ್ನು ಮಾಡಬೇಕು ಅಂತಂದು ಮಕ್ಕಳಲ್ಲಿ ಕೇಳ್ಕೊಳ್ತಾ ಇದ್ದಾರೆ.